ನಮಸ್ಕಾರ Karnataka, ಸೊಲ್ಮೆಲು Tulu. ಇವತ್ತಿನ ಹೊಸತ್ತೊಂದು ವಿಡಿಯೋ ನೀವು ತಮ್ಮನೇಲಿ ನೋಡಿದಂಗೆ black heads, back acne, back acne ಅಂದರೆ ಹಿಂದ್ಗಡೆ ಹಾಕುವ ಇಲ್ಲಿ ಬೆನ್ನಿನಲ್ಲಿ ಆಗುವಂತಹ Pimples ಹಾಗೂ Buttocks acne. ಬಟಕ್ಸ್ ಅಂದರೆ ಈ ಆ್ಯಂಗಲಲ್ಲಿ ಆಗುವಂತಹ ಕೆಲವೊಂದು ಆ್ಯಕ್ನೆಗಳನ್ನು, ಪಿಂಪಲ್ಸ್ಗಳನ್ನು ಟ್ರೀಟ್ ಮಾಡ್ಕೊಳ್ಬೇಕಾದ್ರೆ ಒಂದೇ ಮುಲಾಮು, ಒಂದೇ ಕ್ರೀಮು, ಒಂದೇ ಆಯಿಂಟ್ಮೆಂಟ್ ಯಾವುದು ಅಂತ ಎಂಬ ಒಂದು ಪ್ರಶ್ನೆ. ಸೊ ಇದನ್ನು ನಾನು ಸಿಂಪಲ್ ಆಗಿ ಇಡ್ತೀನಿ, ಸಿಂಪಲ್ ಆಗಿ ನಿಮಗೆ ಹೇಳು ಹೇಳ್ತೀನಿ ಯಾವ ಆಯಿಂಟ್ಮೆಂಟ್ ಅಂತ. ಅದಕ್ಕಿಂತ ಮೊದಲು ನೀವೊಂದು ಈ ಒಂದು ಪೇಜಿಗೆ, ಈ ಒಂದು ಚಾನಲ್ಗೆ ಹೊಸತಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಒಂದು ಬೆಲ್ ಐಕನ್ ಕೂಡ ಒತ್ಬಿಡಿ. ಯಾಕಂದರೆ ನಾನು ಪ್ರತಿದಿನ ಪ್ರತಿ ರಾತ್ರಿ ಒಂದೊಂದು ಹೊಸತು ಮೆಡಿಕಲ್ ಕಾಂಟೆಂಟ್ಸ್ ಈ ವಿಡಿಯೋಲಿ, ಈ ಪೇಜ್ನಲ್ಲಿ ತರ್ತಾನೆ ಇರ್ತೀನಿ. ಹಾಗೂ ವ್ಲಾಗ್ಸ್ ಕೂಡ ತುಂಬ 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 ಕಾಂಟೆಂಟ್ಸ್ ಬರ್ತಾನೆ ಇರುತ್ತೆ. ಸೊ ಆದಷ್ಟು ಬೇಗ ನೀವು ಒಂದು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ. ಮತ್ತು ಇನ್ನೊಂದು ಗಿವ್ ಅವೇ ಬಗ್ಗೆ ನಾನೊಂದು ನನ್ನ ಇನ್ಸ್ಟಾಗ್ರಾಮನ್ನು ಹೇಳಿದ್ದೆ, ಎರಡು ಸಲ ಆಲ್ರೆಡಿ ಕೊಟ್ಟಾಗಿದೆ give away, third give away ಬರ್ತಾ ಉಂಟು ಅತಿ ಬೇಗದಲ್ಲಿ. ಸೊ ಆದಷ್ಟು ಬೇಗ ನೀವು ಒಂದು ಸಬ್ಸ್ಕ್ರೈಬ್ ಮಾಡಿ. So let's start this video without any more delay. ಮೊದಲನೇದಾಗಿ ನಾನು ಯಾವ ಆಯಿಂಟ್ಮೆಂಟ್ ಹೇಳೋಗಿಂತ ಮುಂಚೆ ನೀವೊಂದು ನಿಮಗೆ ನೆನಪು ನೆನಪು ಇರಬೇಕು, ಏನಂದರೆ ಇದು ಪರ್ಟಿಕ್ಯುಲರ್ ಆಯಿಂಟ್ಮೆಂಟನ್ನು ಬ್ರೆಸ್ಟ್ ಫೀಡಿಂಗ್ ಅಂದರೆ ಎದೆ ಹಾಲು ಕೊಡುವಂತಹ ತಾಯಂದಿರು ಇಲ್ಲ ಪ್ರೆಗ್ನೆನ್ಸಿ ಇವರು ಇದನ್ನು ಯೂಸ್ ಮಾಡ್ಕೊಳ್ಬಾರ್ದು. ಇದನ್ನು ಯೂಸ್ ಮಾಡಿಕೊಂಡ್ರೆ ಮಗುವಲ್ಲಿ ತುಂಬ ತುಂಬ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಖಂಡಿತ ಪ್ಲೀಸ್ ಇದನ್ನೊಂದು ಅವಾಯ್ಡ್ ಮಾಡಿ. ಆಲ್ಸೋ ಇದನ್ನು ಡರ್ಮೆಟಲಾಜಿಸ್ಟ್ ಅವರು ಒಂದು ಪ್ರಿಸ್ಕ್ರಿಪ್ಷನ್ ಕೊಟ್ಟರೆ ಮಾತ್ರ, ಅವರ ಮುಖಾಂತರ ಮಾತ್ರ ಇದನ್ನು ಯೂಸ್ ಮಾಡ್ಕೊಳ್ಬೇಕು, ರ್ಯಾಂಡಮ್ ಆಗಿ ಅಲ್ಲ. ಯಾಕಂದರೆ ತುಂಬ ಜನ ಏನೋ ಗೊತ್ತಿಲ್ಲದೆ ಒಟ್ರಾಶಿಯಾಗಿ ಒಂದು ಯೂಸ್ ಮಾಡ್ಕೊಳ್ತಾರೆ, ತುಂಬ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಡರ್ಮೆಟಾಲಜಿಸ್ಟ್ ಅವರು ರೆಕಮೆಂಡ್ ಮಾಡಿದರೆ ಮಾತ್ರ. ನಾನು ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ, because ಇದೊಂದು ಪರ್ಟಿಕ್ಯುಲರ್ ಪ್ರಾಡಕ್ಟ್ ನನಗೆ ತುಂಬ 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 ಹೆಲ್ಪ್ಫುಲ್ ಆಗಿದೆ. ಅಂತ ತುಂಬ ಬ್ಯಾಕ್ ಬೆನ್ನಲ್ಲಿ ತುಂಬ Pimples ಇತ್ತು, ಮತ್ತು Black heads ತುಂಬ ಇತ್ತು. ಸೊ ಇದೆಲ್ಲ ನನಗೆ ಕಡಿಮೆ ಆಗಿದೆ. ಸೊ ನಾನು ಜಸ್ಟ್ ನಿಮಗೆ ಹೇಳು ಇಂಥ ಒಂದು ಆಯಿಂಟ್ಮೆಂಟ್ ಉಂಟಂತ, ಬಟ್ ಡಾಕ್ಟರ್ ಹತ್ರ ನೀವು ಒಂದು ಕೇಳಿ ಮತ್ತು ಇದನ್ನು ಒಂದು ಪರ್ಚೇಸ್ ಮಾಡಿ ಯೂಸ್ ಮಾಡ್ಕೊಳ್ಬೋದು. ಅದರ ಹೆಸರು ಏನಂದರೆ ಬೆನ್ಸಾಲ್ ಪೆರಾಕ್ಸೈಡ್ ಜೆಲ್. ಇದು ನಿಮಗೆ ಫಾರ್ಮಸಿಲಿ ಸಿಗುತ್ತೆ, ಈಸಿಯಲ್ಲಿ ಈಸಿಲಿ ಸಿಗುತ್ತೆ. ಸೊ ಇದನ್ನು ನಿಮಗೆ ಯೂಸ್ ಮಾಡ್ಕೊಳ್ಬಹುದು. ಲೈಕ್ ಇದೊಂದು ವಿಡಿಯೋ ನಾನು ಆದಷ್ಟು ಸಿಂಪಲ್ ಚಿಕ್ಕದಾಗಿ ಇಡ್ತೀನಿ, ತುಂಬ ಡ್ರ್ಯಾಗ್ ಮಾಡಲ್ಲ. ಯಾಕಂದರೆ ನಿಮಗೆ ಯಾವ ಆಯಿಂಟ್ಮೆಂಟ್ ಅಂತ ಬೇಕಿತ್ತು ಈ ಆಯಿಂಟ್ಮೆಂಟ್ ನಾನು ಹೇಳಿದ್ದೆ ನಿಮಗೆ. ಇನ್ನು ನೆಕ್ಸ್ಟ್ ಏನು ಮಾಡಬೇಕಂದ್ರೆ ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಯಾರಾದರೂ ಡರ್ಮಟಾಲಜಿಸ್ಟು ಯಾರಾದರೂ ಇರ್ತಾರೆ ಮಿನಿ, ಅವ್ರಿಗೆ ಜಸ್ಟ್ ಒಂದು ಸಜೆಷನ್, ಅವರಿಂದ ಸಜೆಷನ್ ಆಗುತ್ತೆ. Because ನಾನಿಲ್ಲಿ ಆನ್ಲೈನಲ್ಲಿ ನಿಮಗೆ ಪ್ರಿಸ್ಕ್ರಿಪ್ಷನ್ ಕೊಡಲಿಕ್ಕೆ ಆಗಲ್ಲ ಸರ್. ನಂತರ ನೀವೆಲ್ಲ Mangalore ಬಂದು ನನ್ನ ಕ್ಲಿನಿಕ್ಕೆಲ್ಲ ಬಂದರೆ ಓಕೆ ಫೈನ್ ಅಂಡರ್ಸ್ಟುಡ್, ಬಟ್ ಇಲ್ಲಿ ಆಗೋದೇ ಆಗಲ್ಲ, ಆನ್ಲೈನ್ ನನಗೆ ಪ್ರಿಸ್ಕ್ರಿಪ್ಷನ್ ಕೊಡೋಕ್ಕಾಗಲ್ಲ. ಸೊ ಇದನ್ನು ಯೂಸ್ ಮಾಡೋದಾದರೆ ಪ್ರೆಗ್ನೆಂಟ್ ವಿಮೆನ್ ಹಾಗೂ ಏನು ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ಇದನ್ನು ಅವಾಯ್ಡ್ ಮಾಡ್ಕೊಳ್ಬೇಕು. ಸೊ ಮಾಡೋದಾದರೂ ಕೂಡ ನೀವು ನಿಮ್ಮ ಡರ್ಮಟಾಲಜಿಸ್ಟನ್ನು ಒಂದು ಪ್ರಿಸ್ಕ್ರಿಪ್ಷನ್ ಮುಖಾಂತರವೇ ಇದನ್ನು ಯೂಸ್ ಮಾಡ್ಕೊಳ್ಬೇಕು. ಸೊ ನಾನು Dr Niranjan Samani, ಚಿಕ್ಕದಾಗಿ ಒಂದು ವೀಡಿಯೋ, ಚಿಕ್ಕದಾಗಿ ಒಂದು ಇನ್ಫಾರ್ಮೇಷನ್ ನಿಮಗೆ ಬೇಕಿತ್ತಂತ ನನ್ನ ಸೈಡ್ ನಾನು ನಿಮಗೆ ತಲುಪಿಸಿದ್ದೇನೆ. ಸೊ ಈ ಒಂದು ಪೇಜಿಗೆ ನೀವು ಹೊಸತಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಕೂಡ ಒತ್ಬಿಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಾನು doctor Niranjan Samani. In the end, I want tell one thing, that is eat healthy, stay healthy, only positivity, no negativity until my next video comes. Bye Karnataka, love you Tulunadu.